ಬೆಳ್ಳಿ ಬೆಟ್ಟವು ನೀವು. ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು. ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು. ಸ್ಫಟಿಕದ ಘಟದೊಳಗೆ ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗೂ ಬೆಳಗು, ನಿಮ್ಮ ಹೊರಗೂ ಬೆಳಗು. ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸುವಡೆ ಮನಕ್ಕೆ ನಿಲುಕದು. ಆ ನಿಮ್ಮ ಘನ ಶ್ರೀ ನಿಲುವು ನೋಡ, ಶಿವಗುರು ಶಿವಕುಮಾರ ಪ್ರಭುವೇ, ಶಿವಗುರು ಶ್ರೀ ಶಿವಕುಮಾರ ಗುರುವೇ, ಶಿವಗುರು ಶ್ರೀ ಶಿವಕುಮಾರ ಪ್ರಭುವೇ, ನಿಮ್ಮ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿಗಳು. ಪ್ರಿಯ ಶಿಬಿರಾರ್ಥಿಗಳೇ, ಮೊಬೈಲ್ಗಳನ್ನ ನಿಷ್ಕ್ರಿಯಗೊಳಿಸಿ. ನಿಮಗೆ ಕೊಟ್ಟಿರ್ತಕ್ಕಂತಹ ಜೆರಾಕ್ಸ್ ಅನ್ನ ಹೇಳ್ಬೇಕಾದ್ರೆ ಪ್ರತಿಯೊಂದು ಅಕ್ಷರವನ್ನ ಗಮನಿಸಬೇಕು. ನಾನು ಯಾರೋ ಒಬ್ಬ ವೈಯಕ್ತಿಕವಾಗಿ ಹೇಳ್ತಲ್ಲ, ಎಲ್ಲರ ಹಿತದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಮೊಬೈಲ್ನ ದಯಮಾಡಿ ನಿಷ್ಕ್ರಿಯಗೊಳಿಸಿ. ಸಂಸ್ಕಾರ ಶಿಬಿರ ಆಗಿರೋದ್ರಿಂದ ದಯಮಾಡಿ ಅನ್ನೋ ಒಂದು ಪದವನ್ನ ನಾನು ಸಂಬೋಧನೆ ಮಾಡ್ತಾ ಇದ್ದೀನಿ. ಟೀಚರು ಸೂಚನೆ ಕೊಡಬೇಕು, ಆದ್ರೆ ದಯಮಾಡಿ ಅಂತ ಹೇಳ್ಬಾರ್ದು.
ಈಗ ನಾನು ಮತ್ತೊಂದ್ಸತಿ ಹೇಳ್ತೀನಿ, ನಾನೇ ಮಕ್ಕಳೇ, ಅಕ್ಷರಗಳನ್ನ ಗಮನವಿಟ್ಟು ನೋಡ್ಕೊಳ್ಳಿ. ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು, ನಿಮ್ಮ ಒಳಗೂ ಬೆಳಗು ನಿಮ್ಮ ಹೊರಗೂ ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸುವಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನ ಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ, ನಿಮ್ಮ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿಗಳು. ಈ ವಚನದಲ್ಲಿ ಏನಾದ್ರೂ ಪದಗಳು, ಯಾವ್ದಾದ್ರು ಪದಗಳು ಅಥವಾ ವಾಕ್ಯ ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೆ ಕೇಳ್ಬೇಕು ಮಕ್ಕಳೇ. ಯಾಕೆ ಅಂದ್ರೆ ನಾ ಹೇಳಿ
ಹೆಸರು ಕೇಳ್ಕೊಳಪ್ಪ.
ಆ ಬೆಳದಿಂಗಳೊಳಗೆ, ಬೆಳದಿಂಗಳೊಳಗೆ ಅಲ್ಲಿ ಅಕ್ಷರ ನೋಡಿ, ಫಸ್ಟ್ ಅಕ್ಷರ ನೋಡಿ, ಬೆಳದಿಂಗಳೊಳಗೆ. ನಿಮ್ಗೆ ವರ್ಣಮಾಲೆ ಪರಿಚಯ ಇದೆಯಲ್ವಾ? ಬೆಳದಿಂಗಳೊಳಗೆ ಅಂದ್ರೆ ಹುಣ್ಣಿಮೆಯಲ್ಲಿ ಚಂದ್ರ ಹೇಗ್ ಕಾಣ್ತಾ ಇದ್ದಾನೆ? ತುಂಬಾ ಬ್ರೈಟ್ನೆಸ್ ಇದ್ರೆ ಹೌದು ತಾನೆ? ಆ ಹಾಗೇನೆ ಇದು ಯಾರ ವ್ಯಕ್ತಿತ್ವದಲ್ಲಿ ಪೂರ್ಣತೆಯನ್ನ ಇದೆ ಅಂದ್ರೆ ಪರಮ ಪೂಜ್ಯ ಮಹಾಸನ್ನಿಧಿಯವರು ಶಿವಕುಮಾರ ಮಹಾಶಿವಯೋಗಿಗಳವರ ಚರಿತ್ರೆಯಲ್ಲಿ ಅವರು ಬೆಳ ಅವರ ಜೀವನದ ಚಿತ್ರಣ ಹೇಗಿತ್ತು ಅಂದ್ರೆ ಬೆಳದಿಂಗಳಿನಂತೆ ಇತ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಆ ಪದದಲ್ಲಿ. ಈ ವಚ ಮುಂದೆ ಹೋಗೋಣ ಹಾಗಾದ್ರೆ. ಇದ್ರಲ್ಲಿ ಏನಾದ್ರೂ ಸಂಶಯ ಇದೆ ಈ ವಚನದಲ್ಲಿ? ನಾಳೆ ಎಷ್ಟು ಜನ ವಿದ್ಯಾರ್ಥಿಗಳು ಶಿಬಿರಾರ್ಥಿಗಳು ಹೇಳ್ತೀರಾ ನೋಡೋಣ. ಏನಾದ್ರೂ ಸಂಶಯ ಇದೆಯಾ ಮೇಡಮ್? ಶ್ರೀ ನಿಲುವು, ಹ್ಞೂ ಎಸ್ ಮೇಡಮ್, ಶ್ರೀ ನಿಲುವು ನೋಡ ಅವರ ವ್ಯಕ್ತಿತ್ವ ಮೇಡಮ್. ಹಾ, ನಿಲವು ನಿಲುವು ಆಗುತ್ತೆ, ಯಾವ್ದಾದ್ರು ಸರಿ, ಅವರ ವ್ಯಕ್ತಿತ್ವ. ಓಕೆನಾ ಮೇಡಮ್? ಅವರ ವ್ಯಕ್ತಿತ್ವ, ನಿಲವು ವ್ಯಕ್ತಿತ್ವ, ಆ ಶಬ್ದದ ಅರ್ಥ. ಇದರಲ್ಲಿ ಏನಾದ್ರೂ ಸಂಶಯ ಇದೆಯಾ? ಮುಂದೆ ಹೋಗೋಣ. ನೆಕ್ಸ್ಟ್, ಕ್ರಿಯೆಯೇ ಜ್ಞಾನ.
ಆ ಜ್ಞಾನವೇ ಕ್ರಿಯೆ.
ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದೊಡೆ ತಿಳಿಯುವುದು, ಕ್ರಿಯೆ ಎಂದೊಡೆ ತಿಳಿಯದಂತೆ ಮಾಡುವುದು. ಕ್ರಿಯೆ ಎಂದಡೆ ತಿಳಿಯದಂತೆ, ತಿಳಿದಂತೆ ಮಾಡುವುದು. ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಜ್ಞಾನ. ಅದರಂತೆ ಆಚರಿಸುವುದೇ ಕ್ರಿಯೆ. ಅರಿತು ಆಚರ ಆಚರಿಸದಿದ್ದಡೆ ಅದೇ ಅಜ್ಞಾನ ನೋಡ. ಕೂಡಲ ಚನ್ನ ಸಂಗಮ ದೇವ. ಕ್ರಿಯೆಯೇ ಜ್ಞಾನ, ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದಡೆ ತಿಳಿಯುವುದು, ಕ್ರಿಯೆ ಎಂದಡೆ ತಿಳಿದಂತೆ ಮಾಡುವುದು. ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಜ್ಞಾನ, ಅದರಂತೆ ಆಚರಿಸುವುದೇ ಕ್ರಿಯೆ. ಅರಿತು ಆಚರಿಸದಿದ್ದರೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ನಾನು ಹೇಳ್ಬೇಕಾದ್ರೆ ನನ್ನ ಮಕ ಅಲ್ಲ ಮಕ್ಕಳೇ ನೋಡೋದು, ಪುಟಾಣಿಗಳ ಇಲ್ಲಿ ಪೇಪರಲ್ಲಿ ಇರ್ತಕ್ಕಂಥ ಅಕ್ಷರಗಳನ್ನ ನೋಡ್ಬೇಕು. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಮುಂದೆ ಹೋಗೋಣ. ನನ್ನ ಜೊತೆ ಮತ್ತೊಂದ್ಸತಿ ಹೇಳ್ತೀರಾ, ಇಲ್ಲ ನಾನು ಹೇಳ್ಕೊಡ್ಬೇಕಾ?
ಜೊತೆಲಿ ಹೇಳ್ಕೊಡು, ಜೊತೆಲಿ ಹೇಳ್ಕೊಡು.
ಹಾ, ಓಕೆ ಮಕ್ಕಳೇ. ಕ್ರಿಯೆಯೇ ಜ್ಞಾನ, ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದರೆ ತಿಳಿಯುವುದು, ಕ್ರಿಯೆ ಎಂದರೆ ತಿಳಿದಂತೆ ಮಾಡುವುದು. ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಜ್ಞಾನ, ಅದರಂತೆ ಆಚರಿಸುವುದೇ ಕ್ರಿಯೆ. ಅರಿತು ಆಚರಿಸದಿದ್ದರೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ಮತ್ತೊಂದ್ಸತಿ ಹೇಳೋಣ, ಮೇಲೆ ಕೆಳಗಡೆ ಎರಡು ಹೇಳೋಣ. ಫಸ್ಟ್ನೇದು ಎರಡನೇದು, ಮೊದಲನೇದು ಎರಡನೇದು. ಹಾ, ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗೂ ಬೆಳಗು, ನಿಮ್ಮ ಹೊರಗೂ ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸುವಡೆ ಮನಗೆ ನಿಲುಕದು. ಆ ನಿಮ್ಮ ಘನ ಶ್ರೀ ಇರುವ ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ, ನಿಮ್ಮ ಚರಣದಲ್ಲಿ ಶರಣು ಶರಣಾರ್ಥಿಗಳು. ಕ್ರಿಯೆಯೇ ಜ್ಞಾನ, ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದರೆ ತಿಳಿಯುವುದು, ಕ್ರಿಯೆ ಎಂದರೆ ತಿಳಿದಂತೆ ಮಾಡುವುದು. ಪರಸ್ತ್ರೀಯ ಭೋಗಿಸಬಾರದೆಂಬುದೇ ಜ್ಞಾನ, ಅದರಂತೆ ಆಚರಿಸುವುದೇ ಕ್ರಿಯೆ. ಅರಿತು ಆಚರಿಸದಿದ್ದರೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ಪುರಾಣವ ಹೇಳಿದವರೆಲ್ಲ ಸ್ಫಟಿಕ. ಸ್ಫಟಿಕದ ಮಣಿ ಹೇಗಿದೆ? ಸ್ಫಟಿಕದ ಮಣಿ ಹೇಗಿದೆಯಪ್ಪ? ಸ್ಫಟಿಕ.